ನಮಸ್ತೆ ಸ್ನೇಹಿತರೆ, ಇವತ್ತು ಎಸ್ ಜೈಶಂಕರ್ ಅವರ ಒಂದು ಇಂಗ್ಲೀಷ್ ಪುಸ್ತಕದ ಕನ್ನಡ ಅನುವಾದ ಅದರ ಬಗ್ಗೆ ನೋಡೋಣ. ಇಂಗ್ಲೀಷ್ ಪುಸ್ತಕದ ಹೆಸರು the Indian way. ಇದನ್ನು ಭಾರತ ಪಥ ಅನ್ನುವ ಹೆಸರಿನಲ್ಲಿ ನಮ್ಮ ಕನ್ನಡದ ಅನುವಾದಕರಾದ ಬಿ ಎಸ್ ಜಯಪ್ರಕಾಶ್ ನಾರಾಯಣ ಅವರು ಅನುವಾದ ಮಾಡಿದ್ದಾರೆ. ಇದು ವಿದೇಶಾಂಗ ಮತ್ತು ರಾಜನೀತಿಗಳಲ್ಲಿ ಹೊಸತನದ ಹೊಳಹುಗಳು ಅನ್ನುವ ಒಂದು ಉಪಶೀರ್ಷಿಕೆಯನ್ನು ಕೂಡ ಹೊಂದಿದೆ. ನಮಗೆಲ್ಲ ಗೊತ್ತಿರುವ ಹಾಗೆ ಜಯಪ್ರಕಾಶ್ ನಾರಾಯಣ ಅವರು ಕನ್ನಡದ ಬಹಳ ಒಳ್ಳೆಯ ಅನುವಾದಕರು. ಅತ್ಯಂತ ಉತ್ತಮವಾದ ರೀತಿಯಲ್ಲಿ ಅನುವಾದವಾಗಿ ಈ ಕೃತಿ ಬಂದಿದೆ. ಇದನ್ನು ಪ್ರಕಟ ಮಾಡಿದವರು ಅರವಿಂದ್ ಇಂಡಿಯಾ ಅನ್ನುವ ಪ್ರಕಾಶನ ಸಂಸ್ಥೆಯವರು. ಮುನ್ನೂರ ಆರು ಪುಟಗಳ ಪುಸ್ತಕ, ನಾಲ್ಕುನೂರು ರೂಪಾಯಿಗಳು. ಇದು ಮುಖ್ಯವಾಗಿ ವಿವಿಧ ಕಡೆ ಜಯಶಂಕರ್ ಅವರು ನೀಡಿದಂತಹ ಉಪನ್ಯಾಸಗಳ ಒಂದು ಸಂಕಲನ ಅಂತ ಹೇಳ್ಬೋದು. ಸುಮಾರು ನಲವತ್ತು ವರ್ಷಗಳ ಅನುಭವ ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಬಗ್ಗೆ ರಾಜತಂತ್ರಜ್ಞರಾಗಿ, ರಾಯಭಾರಿಯಾಗಿ ಹೊಂದಿದಂಥವರು ಎಸ್ ಜೈಶಂಕರ್ ಅವರು. ಅಧಿಕಾರಿಯಾಗಿ ಆನಂತರ ಕಳೆದ ಸುಮಾರು ನಾಲ್ಕೈದು ವರ್ಷಗಳಲ್ಲಿ ಅವರು ಸಚಿವರಾಗಿ ಕೂಡ ಈ ಬಗ್ಗೆ ಅನುಭವವನ್ನು ಹೊಂದಿದವರು. ಅವರು ವಿದ್ವಾಂಸರು ಹೌದು, ರಾಜನೀತಿಜ್ಞರು ಹೌದು, ರಾಜತಂತ್ರಜ್ಞರು ಹೌದು. ಕಳೆದ ಸುಮಾರು ಒಂದು ಹತ್ತು ವರ್ಷಗಳಲ್ಲಿ ಬಹಳ ಮುಖ್ಯವಾದ ಒಂದು ಬೆಳವಣಿಗೆಯನ್ನು ನಾವು ಗಮನಿಸ್ಬೋದು ನಮ್ಮ ದೇಶದಲ್ಲಿ. ಅದೇನು ಅಂತಂದರೆ, ಈ ಆರ್ಥಿಕ ನೀತಿ ಇರ್ಬೋದು ಅಥವಾ ಅಂತಾರಾಷ್ಟ್ರೀಯವಾದಂತಹ ವಿದ್ಯಮಾನಗಳಿರ್ಬೋದು, ಅಂತಾರಾಷ್ಟ್ರೀಯ ನೀತಿ ನಿರೂಪಣೆಗಳಿರ್ಬೋದು, ಇವುಗಳ ಬಗ್ಗೆ ಎಲ್ಲ ಎಲ್ಲರೂ ಕೂಡ ಮಾತಾಡ್ತಾರೆ. ಹಿಂದೆ ಆ ಥರ ಇರಲಿಲ್ಲ. ಇದಕ್ಕೆ ನಮ್ಮ ಸಾಮಾಜಿಕ ಮಾಧ್ಯಮಗಳು, ಫೇಸ್ಬುಕ್, ವಾಟ್ಸಪ್ಪು ಮುಂತಾದಂತಹ ಮಾಧ್ಯಮಗಳು ಕಾರಣ ಇರ್ಬೋದು. ಅದರ ಜೊತೆಗೆ ನಮ್ಮ ಬುದ್ಧಿಜೀವಿ ವಲಯ ಅಥವಾ ಮುಂಚೂಣಿ ಪತ್ರಕರ್ತರು, ಸಂಪಾದಕೀಯಗಳು ಕೂಡ ಸರ್ಕಾರದ ಪಾಲಿಸಿಯ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡುತ್ತಿರುವಂಥದ್ದು ಕೂಡ ಕಾರಣ ಇರಬಹುದು. ಒಟ್ಟಿನಲ್ಲಿ ಇಂಥ ವಿಷಯಗಳ ಬಗ್ಗೆ ಕನ್ನಡದಲ್ಲಿ ಪುಸ್ತಕಗಳು ನಿಜವಾಗಿ ಬಹಳ ಕಡಿಮೆ ಇರುವಂಥದ್ದು. ಅದರಿಂದ ಈ ಈ ರೀತಿಯ ಪುಸ್ತಕಗಳ ಅನುವಾದ ಆಗ್ತಾ ಇರೋದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥ ವಿಷಯ. ಸಾಮಾನ್ಯವಾಗಿ ಅನುವಾದಕರು ಕತೆ, ಕಾದಂಬರಿ ಈ ಥರದ ಪಶ್ಚಿಮ ದೇಶದ ಇಂಗ್ಲೀಷಿನ ಕತೆ ಕಾದಂಬರಿಗಳನ್ನೆಲ್ಲ ಕನ್ನಡಕ್ಕೆ ತರುವಂಥ ಕೆಲಸವನ್ನು ಸಾಮಾನ್ಯವಾಗಿ ಮಾಡ್ತಾರೆ ಮತ್ತು ಅದನ್ನು ಪ್ರಕಾಶಿಸುವವರು ಕೂಡ ಇರ್ತಾರೆ. ಆದರೆ ಈ ವೈಚಾರಿಕವಾದಂತಹ ಚಿಂತನೆಗೆ ಸಂಬಂಧಿಸಿದಂತಹ ಮತ್ತು ಅಂತಾರಾಷ್ಟ್ರೀಯ ನೀತಿ ನಿರೂಪಣೆಗೆ ಸಂಬಂಧಿಸಿದಂತಹ ಆ ಬಗ್ಗೆ ನಮ್ಮನ್ನು ಚಿಂತನೆಗೆ ಹಚ್ಚುವಂತಹ ಪುಸ್ತಕಗಳನ್ನು ಅನುವಾದಿಸುವವರು, ಆ ಬಗೆಗಿನ ಕ್ಲಾಸಿಕ್ಗಳನ್ನು ಅನುವಾದಿಸುವವರು ಕಡಿಮೆ. ಆ ದೃಷ್ಟಿಯಿಂದ ಜಯಪ್ರಕಾಶ್ ನಾರಾಯಣರ ಈ ಪ್ರಯತ್ನವನ್ನು ನಾವು ಮೆಚ್ಚಬೇಕು. ಈ ಕೃತಿಯಲ್ಲಿ ಸುಮಾರು ಎಂಟು ಒಂಬತ್ತು ಅಧ್ಯಾಯಗಳು ಅಥವಾ ಲೇಖನಗಳಿವೆ. ಅವಧ್ ಸಂಸ್ಥಾನ ಕಲಿಸಿದ ಪಾಠಗಳು, ಪಲ್ಲಟಗಳನ್ನು ಸೃಷ್ಟಿಸುವ ಕಲೆ, ರಾಜನೀತಿಯಲ್ಲಿ ಕೃಷ್ಣ ಮಾರ್ಗ, ಭಾರತದ ಹೆಗಲ ಮೇಲಿರುವ ಭಾರ, ಅಧಿಕಾರಿಗಳು ಮತ್ತು ಜನಸಾಮಾನ್ಯರು, ಚೀನಾದ ನಾಗಾಲೋಟಕ್ಕೆ ಭಾರತದ ಲಗಾಮು, ತಡವಾಗಿ ಅರಿವಾದ ಸದವಕಾಶ, ಭಾರತ ಮತ್ತು ಪೆಸಿಫಿಕ್, ಶಕ್ತಿಯ ಹೊಸ ಸಮೀಕರಣ ಮತ್ತು ಕೊನೆಗೆ ಕೊರೋ ಕೊರೋನಾ ನಂತರದ ಜಗತ್ತಿನ ಬಗ್ಗೆ ಒಂದು ಉಪಸಂಹಾರದ ರೀತಿಯ ಲೇಖನ ಇದೆ. ಅನುವಾದ ಕೃತಿಯ ಬಗ್ಗೆ ಮಾತಾಡೋದು ತುಂಬ ಕಷ್ಟ. ಯಾಕೆಂದರೆ ಅನುವಾದದ ಬಗ್ಗೆ ಮಾತಾಡಬೇಕಾ ಅಥವಾ ಕೃತಿಯಲ್ಲಿ ಏನಿದೆ ಅನ್ನೋದರ ಬಗ್ಗೆ ಮಾತಾಡಬೇಕಾ ಅಂತ. ಅನುವಾದ ಅಂತೂ ನಾನು ಈಗಾಗಲೇ ಹೇಳಿದೆ, ಬಹಳ ಚೆನ್ನಾಗಿ ಅನುವಾದ ಮಾಡಿದ್ದಾರೆ. ಅವರ ಸಾಕಷ್ಟು ಅನುವಾದಿತ ಕೃತಿಗಳು ಓದುಗರಿಗೆ ಕನ್ನಡದಲ್ಲಿ ಈಗಾಗಲೇ ಪರಿಚಿತ ಇದೆ. ಈ ಕೃತಿಗೆ ಪ್ರೇಮಶೇಖರ್ ಅವರು, ಇವರು ಕೂಡ ನಮ್ಮ ಕನ್ನಡದ ಒಬ್ಬ ಪ್ರಸಿದ್ಧ ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಕುರಿತಾದ ತಜ್ಞರು ಅಂತ ನಾವು ಹೇಳ್ಬೋದು. ಅವರು ಒಂದು ಮುನ್ನುಡಿ ಬರೆದಿದ್ದಾರೆ, ಬಹಳ ಒಳ್ಳೆಯ ಮುನ್ನುಡಿ ಕೂಡ ಇದೆ. ಈಗಾಗಲೇ ನಾನು ಈ ಲೇ ಕೃತಿಯಲ್ಲಿ ಲೇಖನಗಳ ಪಟ್ಟಿ ಯಾವುದೆಲ್ಲ ಇದೆ ಅಂತ ಹೇಳಿದೆ. ಅದರಲ್ಲೂ ಮೊದಲನೆಯ ಲೇಖನ ಅವಧ ಸಂಸ್ಥಾನ ಕಲಿಸಿದ ಪಾಠಗಳು, ಆನಂತರ ರಾಜನೀತಿಯಲ್ಲಿ ಕೃಷ್ಣ ಮಾರ್ಗ, ಇದೆಲ್ಲ ಬಹಳ ಮುಖ್ಯವಾದ ಲೇಖನಗಳು. ಈ ಮುಂದೆ ರಾಜನೀತಿಜ್ಞರಾಗುವವರಿಗೂ ಕೂಡ ಮಾರ್ಗದರ್ಶಕವಾಗಬಹುದಾದಂತಹ ಲೇಖನಗಳು. ಕೃಷ್ಣ ಮಾರ್ಗ ಅನ್ನುವ ಲೇಖನದಲ್ಲಿ ಅವರು ಈ ಮಹಾಭಾರತದ ಅನೇಕ ವಿದ್ಯಮಾನಗಳನ್ನು, ಮಹಾಭಾರತದ ಘಟನೆಗಳನ್ನು ಇಟ್ಟುಕೊಂಡು ಹೇಗೆ ಅದು ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಕೂಡ ಪ್ರಸ್ತುತವಾಗ್ತದೆ, ಅಲ್ಲಿ ನಾವು ಕಲಿಯಬಹುದಾದ ಪಾಠಗಳು ಇಲ್ಲಿ ಹೇಗೆ ಅನ್ವಯಕ್ಕೆ ಬರಬಹುದು ಅನ್ನೋದನ್ನೆಲ್ಲ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಅದರ ವಿವರಗಳಿಗೆ ಹೋಗಲಿಕ್ಕೆ ನಮಗೆ ಸಮಯ ಸಾಕಾಗಲಿಕ್ಕಿಲ್ಲ. ಆದರೆ ಮುಖ್ಯವಾಗಿ ಒಂದು ಅಂಶವನ್ನು ಅವರು ಈ ಅವಧ್ ಕಲಿಸಿದ ಪಾಠಗಳು ಅಂತ ಹೇಳುವಂಥ ಒಂದು ಭಾಗದಲ್ಲಿ ಹೇಳ್ತಾರೆ. ದೇಶದ ಹಿತಾಸಕ್ತಿಗೆ ಮಾರಕವಾದ ಮೂರು ಐತಿಹಾಸಿಕ ಸಂಗತಿಗಳನ್ನು ಅವರು ಅಲ್ಲಿ ಉಲ್ಲೇಖಿಸ್ತಾರೆ. ಒಂದು, ಸಾವಿರದ ಒಂಬೈನೂರ ನಲವತ್ತರ ದಶಕದಿಂದಲೇ ಚೀನಾವನ್ನು ಸರಿಯಾಗಿ ನಾವು ಅರ್ಥ ಮಾಡಿಕೊಳ್ಳದೇ ಇರುವುದು, ಅದನ್ನು ಸರಿಯಾಗಿ ಗೇಜ್ ಮಾಡದೇ ಇರುವುದು, ನಮ್ಮ ನಾಯಕರು ರಾಜಕೀಯ ಕಲ್ಪನಾ ರಹಲಿಯಲ್ಲಿ ರಹಲ ಲಹರಿಯಲ್ಲಿ ಮುಳುಗಿದ್ರು ಅಂತ ಹೇಳ್ತಾರೆ. ಅಂದರೆ ಅಂತಾರಾಷ್ಟ್ರೀಯ ಅಧಿಕಾರದ ಸಮೀಕರಣಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದಿದ್ದದ್ದು ಒಂದು ತಪ್ಪಾಯಿತು ನಮ್ಮದು. ಆನಂತರ ಅಣ್ವಸ್ತ್ರದ ಬಗ್ಗೆ ನಿರ್ಣಯ ತಗೊಳ್ಳುವಾಗಲೂ ಕೂಡ ತಡವಾಯಿತು. ಅನಂತರ ಇನ್ನೊಂದು ಮುಖ್ಯವಾಗಿ ಮೂರನೆಯದು, ಆರ್ಥಿಕ ಅಭಿವೃದ್ಧಿಯನ್ನು ಮಾಡುವ ನಿಟ್ಟಿನಲ್ಲಿ ನಾವು ಎಚ್ಚೆತ್ತುಕೊಂಡದ್ದು ತಡವಾಯಿತು. ಚೀನಾಕ್ಕಿಂತ ನಾವು ತುಂಬ ಹಿಂದೆ ಬಿದ್ದೆವು. ಚೀನಾ ಏನು ಮಾಡಿತೋ ಅದಕ್ಕಿಂತಲೂ ನಾವು ಹದಿನೈದು ಇಪ್ಪತ್ತು ವರ್ಷ ಹಿಂದೆ ಬಿದ್ದೆವು ಅಂತ. ಇದರಲ್ಲಿ ಯಾಕೆ ತುಂಬ ಮುಖ್ಯವಾದ ಸಂಗತಿಗಳು ಅಂದರೆ, ನಾವು ಇವತ್ತು ಗಮನಿಸಿದರೆ ಗೊತ್ತಾಗ್ತದೆ, ಅಂತಾರಾಷ್ಟ್ರೀಯ ವಿದ್ಯಮಾನಗಳಲ್ಲಿ ಒಂದು ದೇಶ ತನ್ನದೇ ಆದ ಒಂದು ಕ್ಷಾತ್ರವನ್ನು, ಅಂದರೆ ಅದು ಯುದ್ಧ ಮಾಡುವುದಲ್ಲ, ಕ್ಷಾತ್ರ ಅಂದರೆ ಯುದ್ಧ ಮಾಡಬೇಕು ಅಂತಲೇ ಅಲ್ಲ, ಆದರೆ ತನ್ನದೇ ಆದ ಒಂದು ಸ್ವಾತಂತ್ರ್ಯವಾದ ಸ್ವಾಯತ್ತವಾದ ನಿರ್ಣಯವನ್ನು ತೆಗೆದುಕೊಳ್ಳುವ ದೃಢತೆಯನ್ನು ತೋರಿಸುವುದು ಬಹಳ ಮುಖ್ಯ ಅಂತ ಹೇಳುವಂಥದ್ದು. ನಾವಿವತ್ತು ನೋಡಿ, ಈ ಪಾಸ್ಪೋರ್ಟ್, ಯಾವ ಯಾವ ದೇಶಗಳ ಪಾಸ್ಪೋರ್ಟ್ ಎಷ್ಟು ಪ್ರಬಲ ಅಂತ ಹೇಳೋದು ನೋಡಿದರೆ ನಮಗೆ ಬಹಳ ದುಃಖ ಆಗುವಂಥ ಸನ್ನಿವೇಶ ಇದೆ.
ನೀವು ಇಂಗ್ಲೆಂಡಿನ ಪ್ರಜೆಯಾಗಿದ್ದರೆ ಅಮೇರಿಕಕ್ಕೆ, ಆಸ್ಟ್ರೇಲಿಯಾಕ್ಕೆ, ಹೀಗೆ ಅನೇಕ ಹೆಚ್ಚು ಕಡಿಮೆ ಎಲ್ಲ ದೇಶಗಳಿಗೂ ಹೋಗ್ಬೋದು, ವೀಸಾ ಬೇಕಂತಿಲ್ಲ. ಆದರೆ ಭಾರತದ ಒಬ್ಬ ಪ್ರಜೆಗೆ ನೋಡಿ ಯಾವ ರೀತಿಯ ಅಸ್ಪೃಶ್ಯತೆ ಇದೆ, ಅಂತಾರಾಷ್ಟ್ರೀಯ ಅಸ್ಪೃಶ್ಯತೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕು. ಒಂದು ದೇಶ ತನ್ನ ಸ್ವಾಭಿಮಾನವನ್ನು, ತನ್ನ ದೃಢತೆಯನ್ನು ಕಾಯ್ದುಕೊಳ್ಳದಿದ್ದರೆ ಅದಕ್ಕೆ ಅಂತಾರಾಷ್ಟ್ರೀಯ ರೆಸ್ಪೆಕ್ಟು ಕೂಡ ಇರೋದಿಲ್ಲ. ಇವತ್ತು ಭಾರತದ ಪಾಸ್ಪೋರ್ಟ್ ಹಾಗೆ ನೋಡಿದರೆ ತುಂಬ ದುರ್ಬಲ ಪಾಸ್ಪೋರ್ಟ್ಗಳಲ್ಲಿ ಒಂದು. ಇಷ್ಟು ಮುಂಚೂಣಿಯ ದೇಶವಾದರೂ ಆರ್ಥಿಕವಾಗಿ ಐದನೇ ಸ್ಥಾನಕ್ಕೆ ನಾವು ಬಂದಿದ್ದೇವೆ ಅಂತ ಹೇಳಿಕೊಂಡರೂ ಕೂಡ ನಮ್ಮ ಪಾಸ್ಪೋರ್ಟ್ ಬಹಳ ದುರ್ಬಲವಾದದ್ದು. ನಮಗೆ ವೀಸಾ ಇಲ್ಲದೆ ಜಗತ್ತಿನ ಅನೇಕ ದೇಶಗಳಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಇವತ್ತು. ಏಷ್ಯಾ ಖಂಡದಲ್ಲಿ ಕೂಡ ನಮ್ಮ ಸ್ಥಾನ ಬಹಳ ಹಿಂದೆ ಇದೆ ಈ ಥರ ಅನೇಕ ದೇಶಗಳಿಗೆ ಹೋಲಿಸಿದರೆ. ಸೊ ವಿಶ್ವಸಂಸ್ಥೆಯೆಲ್ಲ ಎಷ್ಟು ಇರ್ರಿಲೆವೆಂಟ್ ಆಗಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗ್ತದೆ. ಈಗ ಅದು ಇಸ್ರೇಲ್ ಗಾಜಾ ಪಟ್ಟಿಯ ಸನ್ನಿವೇಶ ಇರ್ಬೋದು, ಉಕ್ರೇನ್ ರಷ್ಯಾ ಸಂಘರ್ಷ ಇರ್ಬೋದು, ಆ ತಾಲಿಬಾನಿನ ಒಂದು ಉದಯ ಇರ್ಬೋದು. ಇಲ್ಲೆಲ್ಲ ನಿಜವಾಗಿ ಅಂತಾರಾಷ್ಟ್ರೀಯ ಸಮುದಾಯ ಏನೂ ಮಾಡಲಿಕ್ಕಾಗಲಿಲ್ಲ. ಆಯಾ ದೇಶ ತನ್ನ ಏನು ನಿರ್ಣಯವನ್ನು ತೆಗೆದುಕೊಂಡಿದೆ ಅದುವೇ ನಿಂತದ್ದು ಕೊನೆಗೂ ಕೂಡ. ಹೀಗಾಗಿ ಈ ಕ್ಷಾತ್ರಶಕ್ತಿಯನ್ನು ನಾವು ನಿರ್ಲಕ್ಷ್ಯ ಮಾಡಿದರೆ ದೊಡ್ಡ ಬೆಲೆ ತೆರಬೇಕಾಗ್ತದೆ ಅಂತ ಹೇಳೋದನ್ನು ಜಯಶಂಕರ್ ಅವರು ಉಲ್ಲೇಖಿಸ್ತಾರೆ. ಏನು ಆಗಿದೆ ಮತ್ತು ಏನು ಆಗಬೇಕು ಅನ್ನೋದನ್ನು ಕೂಡ ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾರೆ. ಈ ಅಂತಾರಾಷ್ಟ್ರೀಯ ವಿದ್ಯಮಾನಗಳಿಗೆ ಸಂಬಂಧಪಟ್ಟಾಗ ಅನೇಕ ವಿಷಯಗಳಲ್ಲಿ ನಾವು ಕೇವಲ ಚರ್ಚೆ ಮಾಡ್ತಾ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ನಮ್ಮ ಆಯ್ಕೆ ಏನು ಅನ್ನೋದನ್ನು ತೀರ್ಮಾನ ಮಾಡಲೇಬೇಕಾದಂತಹ ಸನ್ನಿವೇಶ ನಿರ್ಮಾಣ ಆಗ್ತದೆ ಅಂತ. ಇದು ತುಂಬ ಮುಖ್ಯವಾಗಿ ನಾವು ಗಮನದಲ್ಲಿ ಇಟ್ಟುಕೊಳ್ಬೇಕು. ಯಾಕೆಂದರೆ ಇಂಟರ್ನ್ಯಾಷನಲ್ ಅಥವಾ ಅಂತಾರಾಷ್ಟ್ರೀಯ ವಿದ್ಯಮಾನಗಳಲ್ಲಿ ಎಷ್ಟೋ ಸಲ ನಾವು ಅತ್ಯಂತ ಉತ್ತಮವಾದ್ದಕ್ಕೆ ಕಾದರೆ ಆಗುವುದಿಲ್ಲ, ಕಡಿಮೆ ಹಾನಿಕರವಾದ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಳ್ಳಲೇಬೇಕಾಗ್ತದೆ. ಹೀಗೆ ಒಂದು ಸಾಮಾನ್ಯ ಪ್ರಜೆಗಳಿಗೂ ಕೂಡ ರಾಜನೀತಿಯ ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಒಂದು ರಾಜಕಾರಣ ಹೇಗಿರ್ತದೆ, ಅಲ್ಲಿಯ ಸಮೀಕರಣ ಹೇಗಿರ್ತದೆ, ಅದರ ಸಂಕೀರ್ಣತೆ ಏನು ಅನ್ನೋದನ್ನು ಪರಿಚಯ ಮಾಡುವಂಥ ಒಂದು ಪುಸ್ತಕ ಇದು. ಇದು ಕನ್ನಡಕ್ಕೆ ಬಂದದ್ದು ಬಹಳ ಒಂದು ಮುಖ್ಯವಾದ ಒಳ್ಳೆಯ ವಿಷಯ ಕನ್ನಡ ಪುಸ್ತಕೋದ್ಯಮದ ದೃಷ್ಟಿಯಿಂದಲೂ ಕೂಡ. ಹಾಗೆಯೇ ಇದನ್ನು ಅನುವಾದಿಸಿದಂತಹ ಜಯಪ್ರಕಾಶ್ ನಾರಾಯಣ ಅವರನ್ನು ಕೂಡ ನಾವು ಅಭಿನಂದಿಸಬೇಕು. ನಮಸ್ಕಾರ.